ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಸ್ನೇಹ. ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ vlogಲ್ಲಿ ನಾನು ಮೊದಲನೇ ಶುಕ್ರವಾರದ ಲಕ್ಷ್ಮೀ ಪೂಜೆ ಮತ್ತು ಆ ದಿನದ ದಿನಚರಿ ಹೇಗಿರುತ್ತೆ ಅಂತ ಈ ವಿಡಿಯೋನಲ್ಲಿ ತೋರಿಸ್ತೀನಿ. ನನ್ನ ಮಗಳು ಅವ್ರ ಅಜ್ಜಿ ಜೊತೆ ದೇವಸ್ಥಾನಕ್ಕೆ ಹೋಗಿ ಬಂದ್ಲು. ನಾನು ಒಂದು ಕಪ್ ಟೀ ಕುಡ್ಕೊಂಡು ಅಮ್ಮ ಏನೇನು ಪ್ರಿಪ್ರೇಷನ್ ಮಾಡಿದ್ದಾರೆ ಅಂತ ನೋಡೋಕೆ ಬಂದೆ. ಅಮ್ಮ ಹೂವು ಹಣ್ಣುಗಳನ್ನ ರೆಡಿ ಮಾಡಿಕೊಂಡು ದೀಪದ ಸಮಯಗಳನ್ನು ತಯಾರಿ ಮಾಡಿ ಇಟ್ಟಿದ್ರು. ಸೊ ನಾನು ಅಮ್ಮ ಆ ಕಡೆ ಪೂಜೆ ಮಾಡಲಿ, ನಾನು ಈ ಕಡೆ ಅಡುಗೆ ಮಾಡಿದರೆ ಬೇಗ ಆಗುತ್ತೆ ಅಂತ ನಾನು ಬೇಳೆ ಕುದಿಯೋಕ್ಕಿಟ್ಟಿದ್ದೆ. ಸೊ ಬೇಳೆ ಚೆನ್ನಾಗಿ ಕುದ್ದಿತ್ತು. ಚೆಕ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸಿ ಕುದಿಯೋದಕ್ಕಿಟ್ಟೆ. ಈ ಕಡೆ ಅಮ್ಮ ಹಣ್ಣುಗಳನ್ನೆಲ್ಲ ಲಕ್ಷ್ಮೀ ದೇವಿಗೆ ಅರ್ಪಣೆ ಮಾಡಿ ಉಡಿ ತುಂಬಿದ್ರು. ಇವಾಗ ಹಾರ ಹಾಕಿ ದಂಡಿ ಕಟ್ಟೋದು ಮಾತ್ರ ಇತ್ತು. ಮತ್ತು ಈ ಹಾರನ ನಾವು ಮಾರ್ಕೆಟಿಂದ ತಗೊಂಡು ಬಂದಿಲ್ಲ, ಬಿಡಿ ಹೂವನ್ನು ತಂದುಬಿಟ್ಟು ಮನೆಯಲ್ಲೇ ಕಟ್ಟಿದ್ದು. ಮತ್ತು ದಂಡಿನೂ ಕೂಡ ನಾವು ಮನೆಯಲ್ಲೇ ಮಾಡಿದ್ದು. ನೋಡಿ, ಈ ಥರ ಆಗಿದೆ ದಂಡಿ. ದಂಡಿ ಒಂದು ಕಟ್ಬಿಟ್ರೆ ಲಕ್ಷ್ಮೀ ದೇವಿಗೆ ನೋಡಿ ಎಷ್ಟೊಂದು ಕಳೆ ಬಂದ್ಬಿಡುತ್ತೆ ಅಂತ. ಸೊ ನಾವು ಶ್ರಾವಣದಲ್ಲಿ ಮೊದಲನೇ ಶುಕ್ರವಾರದಿಂದನೇ ಲಕ್ಷ್ಮೀ ಪೂಜೆನ ಸ್ಟಾರ್ಟ್ ಮಾಡ್ತೀವಿ. ಕೆಲವೊಬ್ಬರು ಸೆಕೆಂಡ್ ಬರುತ್ತಲ್ಲ ಶುಕ್ರವಾರ, ಅವತ್ತು ಮಾತ್ರ ವರಮಹಾಲಕ್ಷ್ಮಿನ ಹಬ್ಬನ ಜೋರು ಮಾಡಿ ಅಷ್ಟೇ ಹಬ್ಬ ಮುಗಿಸ್ಬಿಡ್ತಾರೆ. ನಾವು ಎವ್ರಿ ಶುಕ್ರವಾರನೂ ಮಾಡ್ತೀವಿ. ಸೊ ಒಂದು ಕಡೆಯಲ್ಲಿ ಬೇಳೆ ಮತ್ತು ಬೆಲ್ಲ ಕುದೀತಾ ಇತ್ತು, ನಾನು ಇನ್ನೊಂದು ಕಡೆ ಸಾಂಬಾರು ಮಾಡಿ ಮುಗಿಸ್ಕೊಂಡ್ಬಿಟ್ಟೆ. ಸಾಂಬಾರು ಮುಗಿದ್ಮೇಲೆ ನಾನು ಅನ್ನಕ್ಕಿಟ್ಟಿದ್ದೆ. ಈ ಕಡೆ ನಮ್ಮ ತಂಗಿ ಕಡುಬಿಗೆ ಅಂತ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ಲು. ಕಡಬ ಬಂದುಬಿಟ್ಟು ಮಹಾಲಕ್ಷ್ಮಿಗೆ ಎಡೆ ಪ್ರಸಾದ ಅಂತ. ನಿನ್ನೆ ಅಮಾವಾಸ್ಯೆಗೆ ಅಂತ ನಾವು ಒಬ್ಬಟ್ಟು ಮಾಡಿದ್ವಿ. ಸೊ ಇವತ್ತು ಸ್ವಲ್ಪ ಚೇಂಜ್ ಇರಲಿ, ಒಬ್ಬಟ್ಟು ಬೇಡ ಅಂತ ಕಡುಬು ಮಾಡಿದ್ವಿ. ಹಾಗೆ ಕೂಡ ಹಪ್ಪಳ ಸ್ವಲ್ಪ ಕರೆದ್ವಿ ಎಡೆ ಜೊತೆ ಒಂದೆರಡು ಇಡೋಕ್ಕೆ ಅಂತ. ಸೊ ಪೂಜೆ ಕೂಡ ಮುಗಿಯೋದಕ್ಕೆ ಬಂದಿತ್ತು. ಅಮ್ಮ ಕಾಯಿ ಒಡೆದ್ರು. ಅದರಲ್ಲೂ ಸ್ಪೆಷಲ್ ಅಂತಂದರೆ ತೊಟ್ಟಲ್ಕಾಯಿ ಒಡೀತು. ನೋಡಿ ಎಷ್ಟು ಚೆನ್ನಾಗಾಗಿದೆ ಪೂಜೆ. ಅಮ್ಮ ಧೂಪ ಹಾಕಿದ್ದಾರೆ, ನೀವು ಕೂಡ ಧೂಪ ತೊಗೊಂಡ್ಬಿಡಿ ಹಾಗೇನೆ. ಸೊ ವರಮಹಾಲಕ್ಷ್ಮಿಯ ಫೈನಲ್ ಲುಕ್ ಈ ಥರ ಇತ್ತು. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಪೂಜೆ ಎಲ್ಲ ಮುಗಿದ್ಮೇಲೆ ಅಮ್ಮ ಟಿಫನ್ಗೆ ಅಂತ ಅವಲಕ್ಕಿ ಮಾಡ್ತಾಯಿದ್ರು.
ಟಿಫನ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬೇಸನ್ ಲಾಡು ಮಾಡಿದ್ವಿ. ಅದಾದಮೇಲೆ ಸ್ವಲ್ಪ ಅಕ್ಕಿ ಬೇಸನ್ ಲಾಡು ಮಾಡಿದ್ವಿ. ಸೊ ಈ ರೆಸಿಪಿನ ನಾನು ನಿಮಗೆ ನೆಕ್ಸ್ಟ್ vlogಲ್ಲಿ ಶೇರ್ ಮಾಡ್ತೀನಿ. ಸೊ ಈ ಮೊದಲನೇ ಶ್ರಾವಣ ಶುಕ್ರವಾರದ ದಿನ ಈ ಥರ ಆಗಿತ್ತು. ನೋಡ್ತಾ ಇದ್ದೀರಾ ಹೇಗಾಗಿದೆ ಪೂಜೆ ಅಂತ. ಸೊ ಎಲ್ಲರಿಗೂ ಆ ತಾಯಿ ನೆಮ್ಮದಿ, ಸುಖ, ಶಾಂತಿ ಕೊಟ್ಟು ಕಾಪಾಡಲಿ ಮತ್ತು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಆ ರೆಸಿಪೀಸ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಕಾಯ್ತಾ ಇರಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.